ಸೋಲರಿಯದ ಶಕ್ತಿ ನಿನದು ಸಾವರಿಯದ ಸಂತತಿ, ಕಾಲನ ಜತೆ ಕಾಲ ನಿಡುವ ನಿನದ ಜೇಯ ಸಂಸ್ಕೃತಿ. ನಿನಗೆ ಹಾಲ ನೆರೆದ ತಾಯಿ ಸನಾತನೇ ಭಾರತಿ, ನಿನಗೆ ಹಾಲ ನೆರೆದ ತಾಯಿ ಸನಾತನೇ ಭಾರತಿ. ಅವಳ ಗರಿಮೆ ಗಳಿಕೆಗಾಗಿ ಜೀವಿಸು, ಧಾವಿಸು, ಮುಂದೆ ಧಾವಿಸು, ಧಾವಿಸು, ಮುಂದೆ ಧಾವಿಸು. ಧೀರ ಪಥದಿ ಅಂತಿಮ ಜಯ ನಿನ್ನದೆಂದೇ ಭಾವಿಸು, ಧೀರ ಪಥದಿ ಅಂತಿಮ ಜಯ ನಿನ್ನದೆಂದೇ ಭಾವಿಸು, ಧಾವಿಸು, ಮುಂದೆ ಧಾವಿಸು.
ಹಾಗೆ ಮೋದಿಜಿಯವ್ರಿಗಿನ್ನೂ ಆಯುಸ್ ಕೊಡಲಿ, ಭಗವಂತ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ಶಾಂತಿ ನೆಮ್ಮದಿಯನ್ನು ಕೊಟ್ಟು ಈ ದೇಶವನ್ನು ಕಾಪಾಡುವಂಥ ಶಕ್ತಿಯನ್ನು ತುಂಬಲಿ. ನಮ್ಮ ಭಾರತ ದೇಶ ಗಡಿಯಲ್ಲಿ ಯಾರೂ ಮಾಡದಿರತಕ್ಕಂಥದ್ದು ಎಪ್ಪತ್ತು ವರ್ಷ ಕಾಂಗ್ರೆಸ್ ಅವರು ಇದ್ದರು, ಅವ್ರು ಮಾಡದಿರೋದನ್ನು ಹತ್ತು ವರ್ಷದಲ್ಲಿ ಮಾಡಿದ್ದಾರೆ. ಅದೊಂದು ಇಡೀ ಜನಕ್ಕೆ ಗೊತ್ತು. ಆದರೂ ಕೂಡ ಇನ್ನೂರ ನಲ್ವತ್ತೊಂದು ಬಂದಿದೆ, ಇನ್ನೂರ ನಲ್ವತ್ತು ಬಂದಿದೆ. ಹಾಗೆ ಇನ್ನೂರ ಎಪ್ಪತ್ತೆರಡು ಬೇಕಾಗಿತ್ತು. ಅದಕ್ಕೆ ಮ್ಯಾಜಿಕ್ ನಂಬರ್ ಅಂತ ಹೇಳಿ ಬರಬೇಕಾಗಿತ್ತು. ಹಾಗೆ ಸಪೋರ್ಟ್ ಮಾಡಲಿಕ್ಕೆ ಇವಾಗ ಎಲ್ಲೋ ಕೂಡ ಆಂಧ್ರ ಪ್ರದೇಶ ಮತ್ತೊಬ್ಬರು ಸೇರ್ಕೊಂಡು ಅವರು ಮಾಡುವಂಥ ಕೆಲಸನ ಮಾಡುವಂಥ ಈ ದೇಶದ ಬಗ್ಗೆ ಇಟ್ಟಿರೋ ಆಸೆ, ಅಭಿಲಾಷೆಯನ್ನು ಗೋ ಮೋದಿಜಿಯವ್ರ ಬಗ್ಗೆ ಗೌರವ ಇಟ್ಟು ಅವ್ರು ಸಪೋರ್ಟ್ ಮಾಡಿದರೆ ಮುಂದಿನ ದಿನಗಳಲ್ಲಿ ಮೋದಿಜಿಯವರು ಮಾಡ್ತಾರೆ ಒಳ್ಳೆ ಕೆಲಸ ಅಂತೇಳಿ ನಮ್ಮೆಲ್ಲರೂ ಕೂಡ ಆಶಯ ಇದೆ. ಭಗವಂತ ಒಳ್ಳೇದು ಮಾಡಲಿ.
ಇವತ್ತು ಭಾರತ ದೇಶದಲ್ಲಿ ನಾವೆಲ್ಲ ಭಾಳ ಸಂತಸ ಪಡುವಂಥ ದಿನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಮಾರು ಕಳೆದ ಹತ್ತು ವರ್ಷಗಳಿಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ, ಈ ದೇಶದ ನೇತಾರ ಅವರು ಇಡೀ ವಿಶ್ವದಲ್ಲೇ ನಮ್ಮ ಭಾರತ ದೇಶವನ್ನು ಪ್ರಜ್ವಲಗೊಳಿಸಿದ್ರು. ಭಾರತ ಅನ್ನೋದನ್ನ ಒಂದು ಆರ್ಥಿಕತೆಯಲ್ಲಿರ್ಬೋದು ಅಥವಾ ಯಾವುದೇ ಒಂದು ವಿಷಯದಲ್ಲಿ ತಗೊಂಡ್ರು ಭಾರತ ದೇಶ ಒಂದು ಈ ವಿಶ್ವ ಭೂಪಟದಲ್ಲಿ ಹೊಳೆಯುವಂತೆ ಮಾಡಿದಂಥ ನಮ್ಮ ಮಹಾತ್ಮ ನರೇಂದ್ರ ಮೋದಿಜಿಯವರು ಈ ಸಾರಿ ಚುನಾವಣೆಯಲ್ಲಿ ನಾನ್ನೂರ ಗಡಿ ಮುಟ್ಬೋದು ಅಂತ ನಾವೊಂದು ಆಲೋಚನೆ ಮಾಡಿದ್ವಿ. ಈ ಸಾರಿ ಮುಟ್ಟದೇ ಇರ್ಬೋದು, ಮುಂದಿನ ಮತ್ತೈದು ವರ್ಷಗಳ ನಂತರ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ನಾಯಕತ್ವದಲ್ಲಿ ಈ ದೇಶದಲ್ಲಿ ಮತ್ತಷ್ಟು ಕೆಲಸ ಮಾಡಿ ಖಂಡಿತವಾಗ್ಲೂ ಈಗ ಬರಬೇಕಾದಂಥ ನಾನ್ನೂರು ಒಂದು ಸೀಟನ್ನು ಮುಂದಿನ ಚುನಾವಣೆಯಲ್ಲಿ ಬರ್ತಂತ ನಾನು ಈ ಸಂದರ್ಭದಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಐದು ವರ್ಷದಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹಾಗೂ ಅವರ ಟೀಮ್ ಏನಿದೆ ಭಾಳಷ್ಟು ಕೆಲಸವನ್ನು ನಮ್ಮ ದೇಶದಲ್ಲಿ ಮಾಡಲಿಕ್ಕೆ ಬ್ಯಾಲೆನ್ಸ್ ಇಟ್ಟಿದ್ರು. ಆ ಕೆಲಸಗಳನ್ನೆಲ್ಲ ಈ ಒಂದು ಐದು ವರ್ಷದಲ್ಲಿ ನೆರವೇರಿಸ್ತಾರೆ. ಭಾರತವನ್ನು ವಿಶ್ವ ಮಟ್ಟದಲ್ಲಿ ಭಾರತವನ್ನು ವಿಶ್ವ ಮಟ್ಟದಲ್ಲಿ ವಿಶ್ವಗುರುವನ್ನಾಗಿಸ್ತಾರೆ ಅಂತ ನಂಬಿಕೆ ನಮಗೆಲ್ಲರಿಗಿದೆ. ಈಗಷ್ಟೇ ಮಾತನಾಡಿದ ನಮ್ಮ ನೆಚ್ಚಿನ ಮಾಜಿ ಶಾಸಕರು ನರೇಂದ್ರ ಬಾಬಣ್ಣ, ಜಯರಾಮಣ್ಣವರು, ನಮ್ಮೆಲ್ಲ ಮುಖಂಡರುಗಳು, ಇಲ್ಲಿ ಹೆಸರು ಹೇಳೋದಕ್ಕಿಂತ ನಾವೆಲ್ಲ ಸಮಾನ ಮನಸ್ಕರರು, ನಾವೆಲ್ಲ ಒಟ್ಟು ಸೇರಿ ಇವತ್ತು ಒಂದು ಏನು ಪ್ರಮಾಣ ವಚನ ಈ ನಮ್ಮ ನೆಚ್ಚಿನ ನಾಯಕರಾದ ನರೇಂದ್ರ ಮೋದಿಯವರ ಈ ಪ್ರಮಾಣ ವಚನ ಸಂದರ್ಭದಲ್ಲಿ ಸಿಹಿಯನ್ನು ಹಂಚಿಬಿಟ್ಟು ನಾವೆಲ್ಲ ಇವತ್ತು ಭಾಳ ಸಂತೋಷದಿಂದ ಇರ್ತೀವಿ, ಸಂಭ್ರಮಾಚರಣೆ ಮಾಡ್ತೀವಿ. ನಾನು ಹೇಳೋದಿಷ್ಟೇ, ಇಂಥ ನೇತಾರರು ನಮಗಿದ್ದಾರೆ. ಇಂಥ ನೇತಾರರ ಜೊತೆಗೆ ನಾವೆಲ್ಲ ವೈಯಕ್ತಿಕವಾಗಿ ಈ ಸಮಾಜಕ್ಕೆ ಏನು ಸೇವೆಗಳನ್ನ ಕೊಟ್ಕೊಂಡು ಬರ್ತೀವಿ, ಮತ್ತಷ್ಟು ಬಲಗೊಳ್ಳುತ್ತದೆ ನಮ್ಮ ಭಾರತ ದೇಶದ ಹಿರಿಮೆ ಮತ್ತಷ್ಟು ಬಲಗೊಳ್ಳುತ್ತದೆ. ಅವರು ಐದು ವರ್ಷಗಳ ಕಾಲ ಮತ್ತೊಮ್ಮೆ ಏನೇನು ಮಾಡಬೇಕು ಈ ಭಾರತ ದೇಶಕ್ಕೆ ಇವತ್ತು ನಮ್ಮ ಭಾರತ ದೇಶಕ್ಕೆ ಭಾಳಷ್ಟು ಕೆಲಸಗಳನ್ನ ಮಾಡಬೇಕು. ನಾವು ಹೇಳೋದಕ್ಕಿಂತನೂ ಅವರು ಅದನ್ನು ಎಲ್ಲ ಒಂದು ಲೀಸ್ಟ್ ಔಟ್ ಮಾಡ್ಕೊಂಡಿದ್ದಾರೆ. ಆ ಕೆಲಸಗಳನ್ನ ಒಂದೊಂದಾಗಿ ಮಾಡ್ತಾರೆ. ನಮಗೆ ಎರಡು ಬಲಗೈ ಬಲಗೈಯಂತೆ ಎರಡು ನಿತೀಶ್ ಕುಮಾರ್ ಅವರು ಹಾಗೂ ನಮ್ಮ ಚಂದ್ರಬಾಬು ನಾಯ್ಡುರವರು ಅವ್ರಿಗೆ ಕೈ ಜೋಡಿಸಿದರೆ, ಇನ್ನೂ ಕೆಲವರು ನಮ್ಮ ಕುಮಾರಸ್ವಾಮಿ ಅವರು ಕೈ ಜೋಡಿಸಿದರೆ, ಅವರ ಒಂದು ಶಕ್ತಿಯನ್ನು ಅವರು ತೊಗೊಂಡ್ಬಿಟ್ಟು ಭಾರತ ದೇಶವನ್ನು ಇವತ್ತು ಪ್ರಪಂಚದಲ್ಲೇ ಇನ್ನು ಐದು ವರ್ಷದಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ತರ್ತಾರೆ ಅಂತ ಒಂದು ನಂಬಿಕೆ ನಮಗೆಲ್ಲರಿಗಿದೆ. ಅವರಿಗೆ ದ ಭಗವಂತ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಆಯುರಾರೋಗ್ಯ ಒಂದು ಅಧಿಕಾರ ಆಯಸ್ಸು ಎಲ್ಲ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಕರ್ನಾಟಕಕ್ಕೆ ಐದು ಸ್ಥಾನಗಳನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಸೋಮಣ್ಣ ಅವರಿಗೆ ನಮ್ಮ ಭಾಗದ ಮತ್ತು ಶೋಭಾ ಕರಂದ್ಲಾಜೆ ಅವರು ಈ ಕ್ಷೇತ್ರದಲ್ಲಿ ನೀವೆಲ್ಲ ಏನು ಒಗ್ಗೂಡಿ ಕೆಲಸ ಮಾಡಿದ್ರಿ, ಅದಕ್ಕೆ ಪ್ರತಿಫಲ ದೊರಕುತ್ತೆ ಅಂತ ಹೇಳ್ತೀರಾ?
ಖಂಡಿತವಾಗ್ಲೂ ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಶೋಭಾ ಕರಂದ್ಲಾಜೆಯವರಿಗೆ ಎರಡು ಲಕ್ಷದ ಐವತ್ತೆಂಟು ಸಾವಿರ ಓಟ್ನಿಂದ ನಾವು ಲೀಡ್ ಕಳಿಸಿದ್ದೀವಿ. ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣವರ ನೇತೃತ್ವದಲ್ಲಿ ಈ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕೂಡ ಒಂದು ಐವತ್ತ ಐದು ಸಾವಿರ ಚಿಲ್ಲರೆ, ಐವತ್ತೈದು ಸಾವಿರದ ಆರುನೂರು ಓಟ್ಗಳ ಅಂತರದಲ್ಲಿ ಲೀಡ್ ಕೊಟ್ಟಿದ್ದೀವಿ ಅಂದರೆ ನಾವು ಭಾಳ ಹೆಮ್ಮೆ ಪಡುವಂಥ ವಿಷಯ. ಮಹಾಲಕ್ಷ್ಮಿ ಲೇಔಟ್ ಕೂಡ ಬೆಂಗಳೂರು ಉತ್ತರ ಜಿಲ್ಲೆಯ ಒಂದು ಲೀಡ್ ಇದೆಯಲ್ಲ, ಅದು ನಿಜವಾಗ್ಲೂ ಕರ್ನಾಟಕದಲ್ಲೇ ಒಂದು ಅತಿ ಹೆಚ್ಚು ಲೀಡ್ ತಂದಂಥ ಒಂದು ಲೋಕಸಭಾ ಕ್ಷೇತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೋಮಣ್ಣವರು ಕೂಡ ಅತ್ಯುತ್ತಮವಾಗಿ ಜಯಶಾಲಿಯಾಗಿದ್ದಾರೆ. ಈಗ ಬಾಬಣ್ಣ ಹೇಳ್ದಂಗೆ ಸುಮಾರು ನಾಲ್ಕೈದು ಜನರಿಗೆ ನಮ್ಮ ಕರ್ನಾಟಕದಲ್ಲಿ ಏನು ಒಂದು ಉತ್ತಮವಾದಂಥ ಸಚಿವ ಸ್ಥಾನ ಸಿಗ್ತದೆ. ಕರ್ನಾಟಕ ಕೂಡ ಭಾರತದಲ್ಲಿ ಎಲ್ಲೋ ಒಂದು ಕರ್ನಾಟಕ ಕೂಡ ಒಂದು ಉತ್ತಮವಾದಂಥ ರಾಜ್ಯ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಸಂದರ್ಭ ಹೇಳ್ತೀವಿ.
ನರೇಂದ್ರ ಮೋದಿಯವರು ಈ ದೇಶದ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು. ನೂರ ನಲವತ್ತು ಕೋಟಿ ಜನಗಳು ಯಾರು ಭಾರತವನ್ನು ಪ್ರೀತಿಸ್ತಾರೆ, ಭಾರತ ಸ್ವಾವಲಂಬಿ ರಾಷ್ಟ್ರ ಆಗಬೇಕು, ಸ್ವಾಭಿಮಾನಿ ರಾಷ್ಟ್ರ ಆಗಬೇಕು, ಸದೃಢ ಭಾರತವಾಗಬೇಕು, ಪ್ರಗತಿಪರ ರಾಷ್ಟ್ರವಾಗಬೇಕು ಅಂತಕ್ಕಂಥ ಬಯಕೆಯನ್ನು ಇಟ್ಕೊಂಡಿದ್ದಾರೆ. ಅವರೆಲ್ಲರೂ ಸಂತೋಷಪಟ್ಟಿದ್ದಾರೆ. ಇವತ್ತು ಎನ್ ಡಿ ಎ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ, ಇವತ್ತು ರಾಷ್ಟ್ರದಲ್ಲಿ ಎನ್ ಡಿ ಎ ಮಿತ್ರ ಪಕ್ಷಗಳೆಲ್ಲ ಸೇರಿ ಇವತ್ತು ಬೆಂಬಲ ಸೂಚಿಸಿರ್ತಕ್ಕಂಥಕ್ಕೆ ನಾವು ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಸ್ವತಂತ್ರ ಬಂದು ಇಷ್ಟು ವರ್ಷಗಳಾಗಿದ್ದರೂ ಸಹ ಭಾರತದಲ್ಲಿ ಏನು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೋ, ಒಂದು ಆಂತರಿಕ ಭದ್ರತೆ, ಇನ್ನೊಂದು ಬಾಹಿಕ ಶತ್ರುಗಳ ನಿಗ್ರಹ, ಇವೆರಡೂ ಸಹ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಮತ್ತು ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಯವರು ಇದೊಂದು ಇತಿಹಾಸ. ಬಹುಶಃ ನಾವೆಲ್ಲ ನಿರೀಕ್ಷೆ ಮಾಡಿದ ಮುನ್ನೂರಕ್ಕೂ ಹೆಚ್ಚು ಏನಿವತ್ತು ಬಿ ಜೆ ಪಿ ಬರ್ತದೆ ಅಂತ ಹೇಳಿ, ಆದ್ರೂ ಇವತ್ತು ಸ್ಟ್ರಾಂಗ್ ಅಪೋಸಿಷನ್ ಆಗಿದೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡು ಬಲವಾಗಿದ್ದಾಗ ಮಾತ್ರ ಒಂದು ಗಾಲಿ ಒಂದು ಗಾಡಿಗೆ ಎರಡು ಚಕ್ರಗಳಿದ್ದಾಗೆ, ಎರಡು ಬಲಿಷ್ಠವಾಗಿದ್ದಾಗ ಮಾತ್ರ ಒಂದು ರೀತಿಯಾಗಿ ಚೆಕ್ ಅಂಡ್ ಕೌಂಟರ್ ಚೆಕ್ ಅಂತ ಏನು ಹೇಳ್ತೇವೆ ಡೆಮೋಕ್ರಸಿನಲ್ಲಿ, ಇದಾಗಲಿಕ್ಕೆ ಸಾಧ್ಯ. ನಮ್ಮ ನಿರೀಕ್ಷೆ, ಅಪೇಕ್ಷೆ ಇಡೀ ದೇಶದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ಯಾವುದೇ ವಿರೋಧ ಅಲ್ಲ, ದೇಶದಲ್ಲಿ ಜನಸಂಖ್ಯೆ ಆಸ್ಫೋಟ ಆಗ್ತಾ ಇದೆ.
ಇದನ್ನು ನಿಯಂತ್ರಣ ಮಾಡದೇನೆ ಹೋದರೆ ಖಂಡಿತವಾಗ್ಲೂ ಹೇಳ್ತೇನೆ, ಭಾರತ ಏನು ಕನಸನ್ನು ಕಂಡಿತ್ತು, ಸ್ವತಂತ್ರ ಬಂದಾಗ ಭಾರತ ಇಬ್ಬಾಗ ಆಯಿತು. ಯಾತಕ್ಕೋಸ್ಕರ? ಧರ್ಮದ ಆಧಾರದ ಮೇಲೆ. ಇದು ನೋವಿನ ಸಂಗತಿ. ಆದರೆ ಇವತ್ತು ಇಡೀ ವಿಶ್ವದಲ್ಲಿ ಹೇಗೆ ಭಾರತವನ್ನು ಕಾಡ್ತಾ ಇದೆ ಚೈನಾ ದೇಶ, ಹೇಗೆ ವಿರೋಧ ಪಕ್ಷಗಳು ಕಾ ಕೆಲವು ಪಕ್ಷಗಳು ಕಾಡ್ತಾ ಇವೆ ಅಂತಕ್ಕಂಥ ಗೊತ್ತು. ಒಟ್ಟಾರೆಯಾಗಿ ನಮ್ಮ ಆಂತರಿಕ ಭದ್ರತೆಯನ್ನು ಕಾಪಾಡೋದು, ಸೈನಿಕರಲ್ಲಿ ಹುಮ್ಮಸ್ಸನ್ನು ತುಂಬತಕ್ಕಂಥದ್ದು, ಇಡೀ ದೇಶದಲ್ಲಿರ್ತಕ್ಕಂಥ ಸುಮಾರು ಐವತ್ತೈದಕ್ಕೂ ಹೆಚ್ಚು ಯುವಜನ ಸಮುದಾಯ ನಿರೀಕ್ಷಣೆ ಮಾಡ್ತಕ್ಕಂಥದ್ದು, ಇವತ್ತು ಸ್ವಯಂ ಉದ್ಯೋಗ, ಉದ್ಯೋಗ ಇವೆಲ್ಲ ಅವಕಾಶಗಳನ್ನು ಈಡೇರಿಸುವ ದಿಕ್ಕಿನಲ್ಲಿ ನರೇಂದ್ರ ಮೋದಿಯವರ ಈ ಒಂದು ಮೂರನೆಯ ಪ್ರಧಾನಮಂತ್ರಿಯ ಪಯಣ ಯಶಸ್ವಿಯಾಗಲಿ ಅಂತ ಆಶಿಸ್ತೇವೆ. ಕರ್ನಾಟಕದಲ್ಲಿ ಆಗ್ತಾ ಇರ್ತಕ್ಕಂಥ ಮಂತ್ರಿಗಳಿಗೂ ಸಹ, ಅದು ಕುಮಾರಸ್ವಾಮಿ ಇರ್ಬೋದು, ಸೋಮಣ್ಣರವರು ಇರ್ಬೋದು, ಪ್ರಹ್ಲಾದ್ ಜೋಶಿರವರು ಇರ್ಬೋದು, ಶೋಭಾ ಕರಂದ್ಲಾಜೆ.